ಇಂಥ ಜನರು ಯಾವತ್ತು ಹೇಳ್ತಾರೆ? ಯಾರ ಕಡೆ ಜ್ಞಾನ ಎಲ್ಲ ಸರಿಯಾಗಿ, ಅಲ್ಲಾನ ಭಯ ಇಲ್ಲ. ಹಜರತ್ ಅಬ್ಬು ದರ್ದಾಗ ಏನ್ ಹೇಳಿದ್ರು ರಸೂಲ್ ಅವರು? ಅಯ್ಯ ಅಬ್ಬು ದರ್ದಾ, ನಿನ್ನ ದೇಹ ಸುಟ್ಟಿ ಬೂದಿ ಮಾಡಿದ್ರೆ ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ, ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ. ಅಯ್ಯ ಅಬ್ಬು ದರ್ದಾ, ನಿನ್ನ ದೇಹ ಎರಡು ಭಾಗ ಮಾಡಿದ್ರೇನೆ ನೀ ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ, ಶಿರ್ಕನ ಕೆಲಸ ಮಾಡಕ್ ಹೋಗ್ಬೇಡ. ಇವತ್ತು ಪ್ರೀತಿಯ ಸಹೋದರರೇ, ಎಷ್ಟೋ ಜನರು ಶಿರ್ಕನ ಕೆಲಸ ಮಾಡಕ್ ಹೊಂಟಿದ್ದಾರೆ. ಎಷ್ಟೋ ಜನರು ಅಲ್ಲಾಹನ ಬಾರ್ಗನಲ್ಲಿ ಬಿಟ್ಟು ಬ್ಯಾರೆ ಕಡೆ ಹೋಗಿ ಹೋಗಿ ತಪ್ಪುವಾದ ಕೆಲಸ ಮಾಡಕ್ ಹೊಂಟಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತ್ ಅಬು ದರ್ದಾ ಮತ್ ಮುಂದೆ ಹೇಳಿದ್ರು, ಅಯ್ ಅಬು ದರ್ದಾ, ಎಷ್ಟರಾಗ್ಲಿ ಫರ್ಜ್ ನಮಾಜನ್ನು ಬಿಡಕ್ ಹೋಗ್ಬೇಡ. ನನ್ಗೆ ರಸೂಲ್ ಅಲ್ಲಾಹ್ ಹೇಳಿದ್ರು, ಅಯ್ಯ ಅಬು ದರ್ದಾ, ಎಷ್ಟರಾಗ್ಲಿ ಫರ್ಜ್ ನಮಾಜನ್ನು ಬಿಡಕ್ ಹೋಗ್ಬೇಡ. ಮತ್ ಮುಂದೆ ಹೇಳಿದ್ರು ರಸೂಲ್ ಅಲ್ಲಾಹ್ ನನಗೆ, ಅಯ್ ಅಬು ದರ್ದಾ, ಜೀವನದಲ್ಲಿ ಯಾವತ್ತು ಶರಾಯವನ್ನು ಕುಡಿಯಕ್ ಹೋಗ್ಬೇಡ. ಅಯ್ಯ ಅಬು ದರ್ದಾ, ಶರಾಯವನ್ನು ಕುಡಿಯಕ್ ಹೋಗ್ಬೇಡ. ಪ್ರೀತಿಯ ಸಹೋದರರೇ, ಹಜರತ್ ಅಬು ದರ್ದಾ ಹೇಳಕ್ ಕುಂತಾರೆ, ನನಗೆ ರಸೂಲ್ ಅಲ್ಲಾಹ್ ಇದು ಏನು ಜ್ಞಾನ ಕೊಟ್ಟರು, ನನಗೆ ತಿಳಿಸಿ ಹೋದರು. ಏ ಅಬು ದರ್ದಾ, ಶಿರ್ಕಿನ ಕೆಲಸ ಮಾಡಕ್ ಹೋಗ್ಬೇಡ. I Abu ದರ್ದಾ, ಯಾವತ್ತು ಫರ್ಜ್ ನಮಾಜನ್ನು ಬಿಡಕ್ ಹೋಗ್ಬೇಡ. I Abu ದರ್ದಾ, ಯಾವತ್ತು ಶರಾಯವನ್ನು ಕುಡಿಯಕ್ ಹೋಗ್ಬೇಡ. ಆ ಸಹಾಬ ಕರಾಮರು ಒಂದು ಸಾರಿ ಜೀವನದಲ್ಲಿ ಕೇಳಿದ್ರೆ ಸಾಯ ತನಕ ಶರಾಯಿ ಸಮೀಪ ಹೋಗ್ತಿದ್ದಿಲ್ಲ, ಶಿರ್ಕಿನ ಕೆಲಸ ಸಮೀಪ ಹೋಗ್ತಿದ್ದಿಲ್ಲ, ಯಾವತ್ತು ಕಸ್ದನ ಏನಾರಾಗ್ಲಿ ಫರ್ಜ್ ನಮಾಜ್ ಬಿಡೋದು ಪ್ರಯತ್ನ ಮಾಡ್ತಿದ್ದಿಲ್ಲ. ಆ ಸಹಾಬಾ ಕರಾಮರು ಪ್ರೀತಿಯ ಸಹೋದರ.